ಪ್ರಿಯ ವೀಕ್ಷಕರೇ, ನಿಮ್ಮ ಫೇವರೇಟ್ your choice ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇದು your choice, ನೋಡಿದ್ರೆ ಲೈಫು ಚೇಂಜ್ ಆಗತ್ತೆ. ನಮ್ ಜೊತೆಲಿದ್ದಾರೆ Harish R ಅವರು, author, strategist, consultant, management guru. ಹಲವು ಇಂಡಸ್ಟ್ರೀಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಕಾರ್ಪೊರೇಟ್ಸ್, ಎಜುಕೇಶನಲ್ ಇಂಡಸ್ಟ್ರಿ, ಮೀಡಿಯಾ. ಇವರು ಹಲವು ಟಾಪ್ ಡೆಸಿಗ್ನೇಷನ್ಸ್ ಅಲ್ಲಿ ಇದ್ದಾರೆ. C E O, adjudicator, president, vice president, chairman. ಇವರ ಒಂದು ಸ್ಪೆಷಾಲಿಟಿ ಏನಂದ್ರೆ, ಇವ್ರು ಯಾವ ಇಂಡಸ್ಟ್ರಿಯಲ್ಲಿ ಎಂಟ್ರಿ ಆಗ್ತಾರೋ ಅಲ್ಲಿ ಒಂದು ಸಾರ್ಟ್ ಆಫ್ ಅ ರೆಕಾರ್ಡ್ ನ ಕ್ರಿಯೇಟ್ ಮಾಡಿ ಬರ್ತಾರೆ. ಸೊ ಇವರ ಸಾಧನೆ ಗುರುತಿಸಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಪ್ರಕೃತಿ ಬಂಧು, Rajaguru, Ayush visionary branding leader, outstanding Rotarian award, ಈ ತರ ಹಲವಾರು ಪ್ರಶಸ್ತಿಗಳು ಬಂದಿದೆ. ಹರೀಶ್ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಎಲ್ಲ ayush tv ವೀಕ್ಷಕರಿಗೆ.
ಹರೀಶ್ ಸರ್, ಕಳೆದ ನಮ್ಮ ಸಂಚಿಕೆಯಲ್ಲಂತೂ ನೀವು ಆರೋಗ್ಯನ ಹೆಂಗೆ ಸಿಂಪಲ್ ಆಗಿ ಕುಡಿಯೋ ನೀರಿಂದ, ಆಹಾರದಿಂದ, ಮೈಂಡ್ ಸೆಟ್ ಇಂದ ಹೆಂಗೆ ಆರೋಗ್ಯ ಸುಧಾರಿಸ್ಬೋದು ಅಂತ ಹೇಳಿದ್ರಿ. ಇದಷ್ಟೇನಾ ಸರ್ ಆರೋಗ್ಯದ ರಹಸ್ಯ? ಇಲ್ಲ ನಮ್ಮ ಲೈಫ್ ಸ್ಟೈಲು ಅದೆಲ್ಲ ಏನು ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ವಾ?
ಇವಾಗ ಒಂದು ಯಾವುದೋ ಒಂದು consultation ಇತ್ತು, ಮುಗಿಸ್ಕೊಂಡು ಬಂದೆ, ಅದೇ ನನ್ನ ಮೈಂಡಲ್ಲಿದೆ. ಲೈಫ್ ಸ್ಟೈಲ್ ಅನ್ನೋದಕ್ಕೆ ನಮ್ಮದೇ ಅಂತ ಲೈಫ್ ಸ್ಟೈಲ್ ಎಲ್ಲಿದೆ, ನಮ್ಮ ಕೈಯಲ್ಲಿ ಎಲ್ಲಿದೆ? ಆರೋಗ್ಯ ಕೆಡೋದಕ್ಕೆ ನೀವು ತಿನ್ನೋ ವಿಚಾರದಲ್ಲಾಗಲಿ ಅಥವಾ ನೀವು ಕುಡಿಯೋ ವಿಚಾರದಲ್ಲಾಗಲಿ ಏನು ಎಫೆಕ್ಟ್ ಆಗಲ್ಲ ಅಷ್ಟು, ಅದ್ರ ರೋಲ್ ತುಂಬ ಕಮ್ಮಿ. ನಿಜವಾಗ್ಲೂ ಆರೋಗ್ಯ ಎಲ್ಲಿ ಕೆಡ್ತಿದೆ ಅಂದರೆ, ಈ ಭೂಮಿಗೆ ಸ್ಪರ್ಶ ಆಗಿದ್ದ ಕೂಡಲೇ ಅಲ್ಲಿಂದ ಶುರು ಆಗುತ್ತೆ. ಯಾರು ನಮಗೆ ನಮ್ಮವರು ಅಂತ ತಿಳ್ಕೊಂಡಿರ್ತೀರೋ, ಇವತ್ತು ಸ್ಟ್ರೆಸ್ ಅನ್ನೋ ಪದನ ಯೂಸ್ ಮಾಡ್ತಾರೆ. ಸ್ಟ್ರೆಸ್ ಅಲ್ಲ, ವಿಷಾನ ಹಾಕ್ತಾರೆ. ಅಲ್ಲಿಂದ ಶುರು ಆಗುತ್ತೆ. ಬೀಜಗಳು ಒಂದೊಂದೇ ಸೀಡ್ ಹಾಕ್ತಾರೆ. ಆ ಸೀಡ್ ಹಾಕಿದ್ದನ್ನೇ ನಂತರ ಅದೇನಾಗುತ್ತೆ, ದೊಡ್ಡ ಸಸಿಯಾಗಿ, ಗಿಡ ಆಗಿ, ಮರ ಆಗಿ ಕಾಯಿಲೆಗಳು ಬರುತ್ತೆ. ಸಣ್ಣ ಪುಟ್ಟ ಕಾಯಿಲೆಯಿಂದ ಹಿಡಿದು ಕ್ಯಾನ್ಸರ್ವರೆಗೂ ಬರುವಂಥದ್ದಕ್ಕೆ ಮೂಲ ಕಾರಣ ಯಾರು ಗೊತ್ತಾ? ಒಂದು ಜನನ ಆಯಿತು. ಆ ಜನನ ಆದಾಗ ಬರ್ತ್ ಸರ್ಟಿಫಿಕೇಟು, ನಾನು ಯಾವುದೇ ಡಿಪಾರ್ಟ್ಮೆಂಟ್ ಹೆಸರು ಹೇಳಲ್ಲ, ಯಾವುದೇ ವಿಚಾರನ ಹೇಳಲ್ಲ, ನಿಮಗೆ ಕಾಮನ್ ಸೆನ್ಸ್ ಅರ್ಥ ಆಗಬೇಕು. ಆ ಒಂದು ಬರ್ತ್ ಸರ್ಟಿಫಿಕೇಟ್ ತೊಗೊಳ್ಳುವಾಗ ಆಗುವಂಥ ಒಂದು ಸಂಘರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಕೊನೆಗೆ ಒಂದು ಫೈನ್ ಡೇ ನಮ್ಮವ್ರು ಒಬ್ರೊಬ್ರಾಗೆ ಈ ಭೂಮಿ ಬಿಟ್ಟು ಹೋಗ್ತೀವಲ್ಲ, ಡೆತ್ ಸರ್ಟಿಫಿಕೇಟ್ ತೊಗೊಳ್ಳುವಾಗ ನೀವು ಹೋಗ್ತಿರಲ್ಲ, ಆ ಪ್ರೋಸೆಸ್ಸಲ್ಲಿ ಐತಲ್ಲ, ಆಗುವಂಥ ನೋವು, ಆ ಸಂಘರ್ಷದಲ್ಲಿ ನಮ್ಗೆ ಹಕ್ಕದು.
ಸಾವಲ್ಲೂ ನಮಗೆ ಬಿಡಲ್ಲ, ಜನನದ ಟೈಮಲ್ಲೂ ನಮ್ಗೆ ಬಿಡಲ್ಲ. ಯಾರು ನಿಮಗೆ ಚೆನ್ನಾಗಿ ಗೊತ್ತು. ಅಲ್ಲಿಂದ ನೋವು ಶುರು ಆಗುತ್ತೆ. ಸ್ಕೂಲ್ ಅಡ್ಮಿಷನ್ ವಿಚಾರಕ್ಕೆ ಬರುತ್ತೆ. ಅಡ್ಮಿಷನಲ್ಲಿ ಆಗುವಂಥ ಸ್ಕೂಲಲ್ಲಿ ಎಜುಕೇಷನ್ನು ಸರಸ್ವತಿ ಇರುವಂಥ ಒಂದು ಜಾಗ, ಅವರು ನಮಗೆ ದಾರಿದೀಪವಾಗಿರುವಂತಹ ಒಂದು ಅದ್ಭುತವಾದಂಥ ಗುರುಕುಲ. ಅಲ್ಲಾಗೋ ಎಕ್ಸ್ಪ್ಲಾಯ್ಟೇಷನ್ ಎಂತೆಂಥ ಎಕ್ಸ್ಪ್ಲಾಯ್ಟೇಷನ್ ಅಂದರೆ ಇಡನ್ ಫೀಸ್ ಚಾರ್ಜಸ್ ಒಂದು, ಡೊನೇಷನ್ ಒಂದು, ಮತ್ತು ಅಫಿಷಿಯಲ್ ಫೀಸ್ ಚಾರ್ಜಸ್ ಒಂದು, ಮತ್ತೆ ಮಧ್ಯ ಮಧ್ಯೆ ಅವ್ರಿಗೇನಾದ್ರು ಖರ್ಚು ಬೇಕು ಅಂದರೆ ಒಂದೊಂದೇ ಏನೇನೋ ಇವೆಂಟ್ ಪ್ರೋಗ್ರಾಮ್ಗಳಿಗೆ ಮತ್ತೆ ಎಕ್ಸ್ಪ್ಲಾಯ್ಟೇಷನು. ಅದ್ರ ಜೊತೆಯಲ್ಲಿ ನಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾರೆ ಪೇರೆಂಟ್ಸ್ ಮೀಟಿಂಗ್ ಅಂತ. ಆ ಪೇರೆಂಟ್ಸ್ ಮೀಟಿಂಗಲ್ಲಿ ಎಸ್ ನನ್ನ ಮಗ ದಡ್ಡನೇ ಇರಬೇಕು, ಆದರೆ ನನ್ನ ಮಗನ ಉದ್ಧಾರ ಮಾಡಬೇಕಾಗಿರೋ ಜವಾಬ್ದಾರಿ ಯಾರು? ನಮ್ಮದು ಇದೆ, ನಿಮ್ಮದು ಇದೆ. ಅವನು ಉದ್ಧಾರ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡೋದಕ್ಕೆ ಅದ್ರ ರಿಲೇಟೆಡ್ ಮೀಟಿಂಗ್ ಮಾಡೋ ಬದಲಾಗಿ ನೊಂದಿರ್ತೀವಿ, ಮಕ್ಕಳು ನೊಂದಿರ್ತಾರೆ. ಆ ನೊಂದಿರೋ ಗಾಯಕ್ಕೆ ಇನ್ನೂ ಒಂದು ಜೋರಾದ ಬರೆ ಹಾಕ್ತೀವಿ, ಎಲ್ಲರ ಮುಂದೆ ಮರ್ಯಾದೆ ತೆಗೆಯೋದು. ದುಡ್ಡು ಕೊಟ್ಟು ನಾವು ಅವನಿಗೆಲ್ಲ ಹೇಳ್ಕೊಡ್ತೀವಿ, ನೀವು ಹೇಳ್ಕೊಡ್ತೀರಾ, ಅವನ ಪ್ರಾಬ್ಲಮ್ಗಳಿದ್ದಾನೆ ಅಂತವ್ನು ಹೆಂಗೆ ಲಿಫ್ಟ್ ಮಾಡೋದ್ರ ಬಗ್ಗೆ ನಾವು ರಿಸರ್ಚ್ ಮಾಡಿ ಲಿಫ್ಟ್ ಮಾಡೋದ್ರ ಬಗ್ಗೆ ಚಿಂತನೆ ಮಾಡದೆ ಅಲ್ಲಿ ಶುರು ಆಗುತ್ತೆ. ಒಂದೊಂದೇ ಬೀಜಗಳು ಆಗ್ತಾ ಬರುವಂಥದ್ದು ನಮ್ಮ ಈ ಸಮಾಜ. ಇನ್ನು ಲೈಫ್ ಸ್ಟೈಲ್ ನಮ್ಮದೆಲ್ಲ ಇತ್ತು, ನಮ್ಮದು ಅಂತ ಒಂದು ಸ್ಟೈಲ್ ತರೋದಕ್ಕೆ ಟೈಮಲ್ಲಿ ಬಿಡ್ತೀರ ನೀವು ನಮಗೆ? ಥಿಂಕ್ ಮಾಡಿ. ಅಲ್ಲಿಂದ ಹೋಗ್ತೀವ, ಚಾಯ್ಸ್ ಬರುತ್ತೆ. ಟೆಂತು ಟೆಂತ್ಗೆ ಆಗುತ್ತಲ್ಲ ಇರೋ ಬರೋ ಕಾಯಿಲೆಗೆ ಮೂಲ ಅಲ್ಲೇನೆ. ಅಲ್ಲಿಂದ ಶುರು ಆಗೋ ಎಫೆಕ್ಟು ಮುಂದೆ ನಮ್ಗೆ ಬರುವಂಥ ಎಲ್ಲ ಕಾಯಿಲೆಗಳು. ಆ ಪ್ರೆಷರು, ಆ ಸ್ಟ್ರೆಸ್ಸಿಂದ ನಾವು ಕಂಪೇರ್ ಅದು ಇದೆಲ್ಲ ಹಾಗೆ ಹೊರಗಡೆ ಬಂದಾಗ ನೆಕ್ಸ್ಟು ನಾವು ಏನು ತಗೋಬೇಕು ಅಂದಾಗ ಆಗುವಂಥ ಎಕ್ಸ್ಪ್ಲಾಯ್ಟೇಷನ್ ಯಾರು ಎಕ್ಸ್ಪ್ಲಾಯ್ಟ್ ಮಾಡೋದಿಲ್ಲ? ಇವನ್ನೆಲ್ಲ ಸ್ಥಾಪನೆ ಮಾಡಿರೋರು ಯಾರೆಲ್ಲಿ? ನಾವು ಯಾರನ್ನ ನಾವು ಮೇಲ್ ಕೂರ್ಸಿದ್ದೀವೋ ಆ ವ್ಯಕ್ತಿಗಳು ಮಾಡುವಂಥ ಒಂದು ವ್ಯಾಪಾರ ವ್ಯವಹಾರ, ಅದರಲ್ಲಿ ನಮಗೆ ಚಾಯ್ಸ್ಗಳು ಕೊಡ್ತಾರೆ. ಅದ್ರಲ್ಲಿ ಕಾಂಪಿಟೇಷನ್ನು, ಆ ಸೆಲೆಕ್ಷನ್ ಮಾಡಿಬಿಟ್ಟು ಆ ಎರಡು ವರ್ಷ ಪಿ ಯು ಸಿ ಮುಗಿಸಿ ನಂತರ ಮೆಡಿಕಲು, ಇಂಜಿನಿಯರಿಂಗು, ಓಪನ್ನು ಓಪನ್ ಸರ್ಕಾರ ಏನು ಮಾಡ್ತೈತೆ ನೀವು ಸ್ವಲ್ಪ ಯೋಚನೆ ಮಾಡಿ. ಏನು ನಡೀತೈತೆ ಮೆಡಿಕಲಲ್ಲಿ, ಇಂಜಿನಿಯರಿಂಗ್ ಏನೇನು ನಡೀತೈತೆ, ಏನೇನು ವ್ಯವಹಾರ ಆಗುತ್ತೆ ಎಲ್ರಿಗೂ ಗೊತ್ತು. ತಂದೆ ತಾಯಿ ಕಾಯಿಲೆ ಬಂದು ಒದ್ದಾಡ್ದು ಇನ್ನೇನು ಮಾಡ್ತಾರೆ, ಮಕ್ಕಳುಗಳ ಸ್ಥಿತಿ ಏನಾಗಬಾರ್ದು. ಅದಾದ್ಮೇಲೆ ಮತ್ತೆ ಕಷ್ಟಪಟ್ಟು ಅವನು ಮುಗಿಸ್ಕೊಂಡು ಹೊರಗಡೆ ಬರ್ತೀವಿ ಮಾರ್ಕೆಟ್ಗೆ. ಇಷ್ಟೆಲ್ಲ ಮಾಡಿದ್ ಯಾರು? ಇದೇ ಸರ್ಕಾರ, ಇದೇ ಸಿಸ್ಟಮು. ನಂತರ ಜಾಬ್ ಕೊಡಿಸ್ಬೇಕಾಗಿರೋದು ಯಾರು? ನಾವಾಗಲೇ ಹುಡ್ಕೋಬೇಕು. ಮತ್ತು ನಿಮ್ದೇನು ರೋಲ್ ಇತ್ತು? ನೀವು ಏನೇನು ಹೇಳ್ಕೊಟ್ರೆ ಅದ್ರ ಮೇಲೆ ಎಫೆಕ್ಟಿವ್ ಆಗಿ ಸಿಗಲ್ಲ. ನಮ್ಮ ಕೆಪಾಸಿಟಿ ಮೇಲೆ ನಾವು ಜಾಬ್ ತೊಗೋಬೇಕು. ಅಲ್ಲಿ ಜಾಬ್ಗೆ ಹೋದ್ಮೇಲೆ ಮತ್ತೆ ಅಲ್ಲೂ ಕೂಡ ನೀವು ಗೌರ್ಮೆಂಟ್ ಜಾಬ್ ಬೇಕು ಅಂದರೆ ನಿಮಗೂ ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು. ಸೊ ಈ ಎಜುಕೇಷನ್ ಸಿಸ್ಟಮಲ್ಲಿ ಒಂದೊಂದು ಕಡೆ ಒಂದೊಂದು ಫೀಸ್ ಸ್ಟ್ರಕ್ಚರ್ ಇರುತ್ತೆ. ಇದಾದ ಮೇಲೆ ನಮ್ಮ ಮತ್ತೆ ನಾವು ಲೈಫ್ನಲ್ಲಿ ಲೀಡ್ ಮಾಡಬೇಕು ಅಂದರೆ ಅಷ್ಟು ಈಸಿಯಾಗಿ ಆಗಲ್ಲ. ಗೌರ್ಮೆಂಟ್ ಜಾಬ್ ಸಿಗಬೇಕಂದ್ರೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಚಾಲೆಂಜಸ್.
ಗೌರ್ಮೆಂಟ್ ಜಾಬ್ ಸಿಕ್ತು, ಅಲ್ಲಿ ವರ್ಕ್ ಮಾಡ್ಬೇಕಂದ್ರೂ ಭಾರಿ ಭಾರಿ ಚಾಲೆಂಜಸ್ ಇರುತ್ತೆ, ಪ್ರೈವೇಟಲ್ಲೂ ಚಾಲೆಂಜಸ್. ಇವೆಲ್ಲ ಚಾಲೆಂಜಸ್ ಏನು ಗೊತ್ತಾ, ನಮ್ಮ ಕೆಪಾಸಿಟಿಯಿಂದಲ್ಲ, ಸಿಸ್ಟಮ್ ನಮ್ಮ ಕೆಪಾಸಿಟಿನ ತೋರ್ಸೋದಕ್ಕೆ ಬಿಡಲ್ಲ, ಸಪ್ರೆಸ್ ಮಾಡಿಬಿಡುತ್ತೆ. ನಾವು ಏನಾರ ಮಾಡಬೇಕು ಅಂದರೆ ಆ ಪಾಲಿಟಿಕ್ಸು ಒಳ್ಳೊಳಗೆ ನಡೆಯುವಂಥದ್ದು, anywhere it may be, any place it may be, ಅದರಿಂದ ನಾವು ಹೊರಗೆ ಬರೋಕ್ಕಾಗಲ್ಲ. ಇವೆಲ್ಲವೂ ನಮ್ಮ ಎಲ್ಲ ಕಾಯಿಲೆಗಳಿಗೆ ಮೂಲ. ಅದು ತಿನ್ನೋದು ತರಕಾರಿ ಹಣ್ಣೇ ತಿಂತೀವಿ, ವಾಕಿಂಗ್ ಮಾಡ್ತೀವಿ, ಯೋಗಾಸನ ಪ್ರಾಣಾಯಾಮ ಮಾಡ್ತೀವಿ, ಲೈಫ್ ಸ್ಟೈಲ್ ಎಲ್ಲ ಚೆನ್ನಾಗಿರ್ತೈತೆ. ಬಟ್ ನಮ್ಮ ಒರಿಜಿನಲ್ ಲೈಫ್ ಸ್ಟೈಲು ನಮ್ಮ ಕೈಯಲ್ಲಿಲ್ಲ, ಸಿಸ್ಟಮ್ ಕೈಯಲ್ಲೈತೆ. ಆ ಸಿಸ್ಟಮ್ ಚೇಂಜ್ ಮಾಡೋಕ್ಕಾಗಲ್ಲ, ನಮ್ಮ ಕಾಯಿಲೆಗಳು ಬರೋದು ಗ್ಯಾರಂಟಿ. ತಪ್ಪಿಸ್ಕೊಳ್ಳೋ ನಮ್ಮ ಮೈಂಡ್ಸೆಟ್ ಎಷ್ಟೇ ಚೇಂಜ್ ಮಾಡಿದ್ರು ಆ ಮೈಂಡನ್ನು ಹೈಜಾಕ್ ಮಾಡಿಬಿಡುತ್ತೆ ಈ ಸಿಸ್ಟಮ್.
ಈ ಸಿಸ್ಟಮ್ ಬಗ್ಗೆ ತಾವು ಹೇಳಿದ್ರಿ, ಬಟ್ ಇದೇ ಸಿಸ್ಟಮ್ ಅಲ್ಲಿ ನಾವು ಬದುಕ್ಬೇಕು ಸರ್. ಈ ದೇಶದಲ್ಲಿ ಹುಟ್ಟಿದ ಮೇಲೆ ಇದೇ ನಮ್ಮ ಅನಿವಾರ್ಯತೆ. ಇದ್ರ ಮಧ್ಯನೂ ನಮ್ಮ ಆರೋಗ್ಯನ ಹೆಂಗ್ ಕಾಪಾಡ್ಕೊಳ್ಳೋದು ಸರ್ ನಾವು?
ಅದಕ್ಕೆ ನಾನು ಹೇಳೋದು, ಮೊನ್ನೆ ರೀಸೆಂಟಾಗಿ ನಂಗೆ ಗೊತ್ತಿರೋ ಒಬ್ರದ್ದು ಮೊಬೈಲ್ ಫೋನು ಅವ್ರ ಸ್ಟಾಫೇ ಕದ್ಬಿಟ್ಟು ಹೊಟ್ಟೋಗ್ಬಿಟ್ಟ. ಕದ್ದು ಹೋಗಿದ ಕೂಡಲೇ ಈ ವ್ಯಕ್ತಿ ಏನು ಮಾಡ್ದ, ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ನ ಲಾಡ್ಜ್ ಮಾಡ್ದ. ಲಾಡ್ಜ್ ಮಾಡಾದ್ಮೇಲೆ ಆ ಪ್ರೋಸೆಸ್ಸಲ್ಲಿ ಯಾಕಾರೋ ಕಂಪ್ಲೇಂಟ್ ಲಾಡ್ಜ್ ಮಾಡ್ದು ಅಂತ ಪಶ್ಚಾತ್ತಾಪ ಪಟ್ಬಿಟ್ಟು ನನಗೆ ಫೋನ್ ಮಾಡಿ, ನಂಗೆ ಭಾರಿ ಹಿಂಸೆ ಆಗ್ತಿದೆ, ಮೊಬೈಲ್ ಹೋದ್ರೆ ಹೋಯ್ತು, ಜೊತೆಲಿ ಅವನು ಕದ್ದಿರೋನು ದುಡ್ಡು ಡ್ರಾ ಮಾಡ್ಕೊಂಡು ಎಲ್ಲ ಮಾಡೋನೆ, ಅದಾದರೂ ಪರವಾಗಿಲ್ಲ, ಬಟ್ ಈ ಪ್ರೊಸೀಜರ್ ಹರಾಸ್ಮೆಂಟ್ ಕೆಲ ಆಗ್ತಿಲ್ಲ, ಏನು ಮಾಡೋದು ಅಂತಂದರು. ಅದಕ್ಕೆ ನಾನು ಅಂದೆ, first priority peace of mind ಕೊಡು. ಯಾವಾಗ ನಾನು ಬೇಕು ಅಂತ ನಿಂಗೆ ಗಟ್ಟಿಯಾಗಿ ಇಟ್ಕೊಂಡು ನೋವು ಬರೋದು ನಿನ್ಗೇನೆ, ಬಿಟ್ಬಿಡು, ಹೋದ್ರೆ ಹೋಯ್ತು ಅಂತ. ಇದನ್ನೇ ಇವತ್ತಿನ ದಿನ ನಾವು ಸಿಸ್ಟಮಲ್ಲಿ ಬಾಳಿ ಬದುಕಬೇಕು ಅಂದರೆ let go, forgive and forget. ಹಳೆ ಟೆಕ್ನಿಕ್ಕಿನ ಹೊಸ್ತೇನೂ ಅಲ್ಲ. ಅದಕ್ಕೆ ಸನ್ಯಾಸತ್ವ ಅದು ಯೋಗಿಯಾಗಿ ಜೀವನವನ್ನು ಮಾಡಬೇಕು. ಇರೋದ್ರಲ್ಲೇ ಕಂಟೆಂಟ್ ಆಗಿರ್ಬೇಕು. ಅದ್ರ ಜೊತೆಯಲ್ಲಿ ನಮ್ಗೆ ಒಳ್ಳೇದಾಗತ್ತಾ ಮಾಡಿ, ಕೆಟ್ಟದ್ದು ಮಾಡ್ಕೋಬೇಡಿ. ನಮ್ಗೆ ಕೆಟ್ಟದ್ದು ಮಾಡಿದ್ರ ಏನೋ ಹೋದ ಜನ್ಮದ ಕರ್ಮ, ಒಳ್ಳೇದಾಗಲಿ ಆ ವ್ಯಕ್ತಿಗೆ ಅಂದ್ಬಿಟ್ಟು ಆ ಕಡೆ ತಿರುಗೂ ನೋಡ್ಬೇಡಿ, ಅವ್ರ ತಂಟೆಗೆ ಹೋಗ್ಬೇಡಿ. ಅವ್ರನ್ನ ಹಾಳು ಮಾಡಬೇಕು, ಅವ್ರಿಗೆ ಪನಿಷ್ ಮಾಡಬೇಕು. ಹಾಳು ಮಾಡಿ ಪನಿಷ್ ಮಾಡಿದ್ರೆ ನಾವು ಯಾರೂ ಅಲ್ಲ, ಅದೆಲ್ಲ ಫ್ರೇಮ್ ಆಗಿರುತ್ತೆ. ಏ ಇಲ್ಲ, ನಾವು ಹಂಗೆ ಬಿಡಬಾರ್ದು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಇರೋ ಟೈಮ್ ಕಮ್ಮಿ. ಅದನ್ನೇ ನಾವು ಎಷ್ಟು ಕನ್ಸ್ಟ್ರಕ್ಟಿವ್ ಯೂಸ್ ಮಾಡಬೇಕು ಅಂದರೆ, ಯಾವ ವ್ಯಕ್ತಿ ನನ್ನ ಹಾಳು ಮಾಡಕ್ಕೆ ಟ್ರೈ ಮಾಡೋದೋ ಅವ್ನ ಮುಂದೆ ನಾವು ಹೆಂಗೆ ಡೆವಲಪ್ ಆಗಬೇಕು ಅಂದರೆ, ಅವ್ನು ಮಾಡಿ ತಪ್ಪು ಮಾಡಿದೆ ಅಂತ ಪಶ್ಚಾತ್ತಾಪ ಪಡಬೇಕು ಹೊರತು ಅವ್ನು ಹಾಳು ಮಾಡಿ ನಮ್ಮ ಎನರ್ಜಿ ಯಾಕೆ ವೇಸ್ಟ್ ಮಾಡೋದು. ಇವತ್ತು ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟು ಕೋರ್ಟ್ ಅಲಿತಿದ್ದಾರಲ್ಲ, ಅವ್ರಿಗೆ ಒದ್ದಾಡ್ತಿರೋ ಪರಿಸ್ಥಿತಿ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ನೋಡಿ ಗೊತ್ತಾಗುತ್ತೆ. ದಯಮಾಡಿ ಫರ್ಗೆಟ್ ಆ್ಯಂಡ್ ಫರ್ಗಿವ್, ಸ್ವಲ್ಪ ಅಡ್ಜಸ್ಟ್ಮೆಂಟ್ಸು. ಸಂಸಾರ ಅಂದರೆ ಗಂಡ ಹೆಂಡತಿ ಇಬ್ಬರಲ್ಲೂ ಅಡ್ಜಸ್ಟ್ಮೆಂಟ್ಸ್ ಇದ್ದರೆ ಮಾತ್ರ ನೀವು ಸುಖವಾಗಿರ್ತೀರ. ಅಡ್ಜಸ್ಟ್ಮೆಂಟ್ಸು ಎಲ್ಲಾದ್ರಲ್ಲೂ ಇರ್ಬೇಕು. ಅದಕ್ಕೋಸ್ಕರ ನಾವು ನೀರಿದ್ದಂಗೆ ಇರಬೇಕು. ನೀರು ಹೆಂಗಂದ್ರೆ ಎಲ್ಲಿ ಹೋದ್ರೂ ಆ ಶೇಪ್ ಹೆಂಗೆ ತಗೊಳತ್ತೋ ಅದೇ ಶೇಪಲ್ಲ ಹೋಗ್ತಾ ಇರಬೇಕು ಹೊರತು ಇಲ್ಲ ಅಂದರೆ ಭಾರಿ ಕಷ್ಟ ಆಗುತ್ತೆ.
ಈಗ ಇನ್ನೊಂಚೂರು ಡಿಫ್ರೆಂಟ್ ಆಗಿ ಇವತ್ತಿನ ಯಂಗ್ಸ್ಟರ್ಸ್ ಏನಾಗ್ಬಿಟ್ಟಿದೆ sir, heavy connectivity, social media, mobiles, ಈ ಇದರಲ್ಲಿ ಈ ರಿಲೇಶನ್ಶಿಪ್ಸ್ ವಿಷಯಕ್ಕೆ ಭಾರಿ ಸ್ಟ್ರೆಸ್ ತಗೊಂತಾರೆ, ಭಾರಿ ಪ್ರೆಷರ್ ತಗೊಂತಾರೆ.
ಹ್ಞೂ
ಒಂದು ಒಳ್ಳೆ ರಿಲೇಶನ್ಶಿಪ್ ಅಂದ್ರೆ ಏನು ಸರ್? ಇಲ್ಲ ಒಂದು ರಿಲೇಶನ್ಶಿಪ್ ನ ಚೆನ್ನಾಗಿ ಇಟ್ಕೊಬೇಕಂದ್ರೆ ಏನ್ ಮಾಡ್ಬೇಕು?
ಯಂಗ್ಸ್ಟರ್ಸ್ಗಿರೋಷ್ಟು ರಿಲೇಷನ್ಶಿಪ್ಪು ನಿಮಗೂ ನಮಗಿಲ್ಲ. ಯಾಕೆ ಅಂದರೆ ಅವ್ರದ್ದು ಮೊಬೈಲ್ ನೋಡಿ, ಅವ್ರಿಗೆ ಎಷ್ಟು ಜನ ಲೈಕ್ಸ್ ಅವ್ರೆ, ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ ರಿಲೇಷನ್ಶಿಪ್ಪು ಅದಕ್ಕೋಸ್ಕರ ಅವ್ರನ್ನ ಮೆಚ್ಚಿಸಿ ಅವರಿಂದ ಲೈಕ್ ಪಡೆಯೋದಕ್ಕಿರುವಂಥ ಟ್ಯಾಲೆಂಟ್ ಅವ್ರದ್ದು ನಮಗಿಲ್ಲ ಇವತ್ತು. ಬಟ್ ಆ ಟ್ಯಾಲೆಂಟು ನಮ್ಗೆ ಬೇಕಾದಾಗ ಯೂಸ್ ಆಗಲ್ಲ. ಯೂಸ್ ಆಗೋದು ಯಾರು ಗೊತ್ತಾ? ನಮ್ಮ ಅಕ್ಕ ಪಕ್ಕದವರು, ನಮ್ಮ ಒಡ ಹುಟ್ಟದವರು, ನಮ್ಮ ಹೆತ್ತವರು, ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು. ಈ ಸಂಬಂಧಗಳು ನಿಮಗೆ ಯೂಸ್ ಆಗೋದು. ಏನೇ ಪ್ರಾಬ್ಲಮ್ ಇವ್ರುಗಳು ಮಾತ್ರ ಬರೋದು. ಅದಕ್ಕೆ ನೀವು ಏನು ಮಾಡ್ಬೇಕು ಗೊತ್ತಾ? ಸಿಂಪಲ್ ರೆಮಿಡಿ, ಅವ್ರ ಪ್ರಾಬ್ಲಮ್ ನಿಂತ್ಕೊಳ್ಳಿ ಅಷ್ಟೇ. ನಿಮ್ಮ ಪ್ರಾಬ್ಲಮ್ ಎಕ್ಸ್ಪೆಕ್ಟ್ ಮಾಡಬೇಡಿ, ಆಟೋಮೆಟಿಕ್ ಅವ್ರು ಬರ್ತಾರೆ. ಒಂದು ರಿಲೇಷನ್ಶಿಪ್ ಸ್ಟ್ರಾಂಗ್ ಬಾಂಡೇಜ್ ಯಾವಾಗ ಬರುತ್ತೆ ಗೊತ್ತಾ? When they are in need, you have to sacrifice your wants and your needs and you have to stand. ಅವ್ರ ನೀಡಲ್ಲಿದ್ದಾಗ ನೀವು ನಿಲ್ಲಬೇಕು. ಆ ನಿಲ್ಲೋದ್ರಿಂದ ನಿಮ್ಗೆ ನಷ್ಟ ಆಗ್ತಿದೆ, ಅಪರಲ್ಲ ನಷ್ಟ ಆಗಲಿ, ಅದೇ ತಪಸ್ಸು, ಅದೇ ಸಾಧನೆ. ನೀವು ಅಲ್ಲಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಇವತ್ತು ತಂದೆ ತಾಯಿಗಳು ಎಷ್ಟೊಂದು ಅನಾಥಾಶ್ರಮದಲ್ಲಿ ಇದ್ದಾರಲ್ಲ, ಅದರಲ್ಲಿ ಮಕ್ಕಳು ಫಾರಿನಲ್ಲಿರೋರನ್ನೇ. ನನ್ಗೆ ಗೊತ್ತಿರೋ ಒಂದು ತುಂಬ ನನ್ನ ಆತ್ಮೀಯರು, ಒಬ್ಬಳೇ ಮಗಳು, ಕಷ್ಟಪಟ್ಟು ಓದಿಸಿ ಅವ್ರಿಗೆ ಒಳ್ಳೆ ಮದುವೆ ಮಾಡಿ ಇಬ್ಬರು ಅಳಿಯ ಮತ್ತು ಮಗಳು ಫಾರಿನ್ ಅವರೇ. ಆ ಯಪ್ಪ ನರಳಿ ಒಂದು ಹತ್ತು ವರ್ಷ ಹಾಸಿಗೆಯಲ್ಲಿ ಮಲಗಿ ತೀರೋದ್ರು, ನೋಡ್ಕೊಳ್ಳೋಕೆ ಇಬ್ಬರು ಬಂದಿಲ್ಲ. ಅವಾಗ ಬಂದು ಹೋಗೋರು ವಿಸಿಟರ್ಸ್ ಟೈಪು, ಸ್ವತಃ ಬಂದು ಹೋದ್ರು. ಎಲ್ಲಿದೆ ರಿಲೇಷನ್ಶಿಪ್ಪು? ಏನಕ್ಕೆ ಅಂದರೆ ಇವ್ರ ಫ್ಯೂಚರ್ ನೋಡ್ಕೋಬೇಕಲ್ಲ ಮಕ್ಕಳುಗಳು. ನಾಳೆ ನಾವು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು. ಎಲ್ಲಿ ಚೆನ್ನಾಗಿರ್ತೀರ, ಹೆಂಗಿರ್ತೀರ? ನೀವು ಸ್ಯಾಕ್ರಿಫೈಸ್ ಮಾಡೋಕೆ ರೆಡಿ ಇಲ್ಲ ಅಂದರೆ ನೇಚರ್ ನಿಮ್ಗೆ ಸಪೋರ್ಟ್ ಮಾಡಲ್ಲ, ನಿಮಗೂ ಸ್ಯಾಕ್ರಿಫೈಸ್ ಆಗಿ ಯಾರೂ ನಿಮಗೂ ನಿಲ್ಲಲ್ಲ ಫ್ಯೂಚರು. ಮೆಜಾರಿಟಿ ಇವತ್ತು ಫಾರಿನ್ ಕಳಿಸ್ಬಿಟ್ಟು ನನ್ನ ಮಗ ಫಾರಿನಲ್ಲಿ ಅವನೇ ಅಂತ ಕೊಚ್ಕೊಳ್ಳೋ ಅಂಥವ್ರಿಗೆ ಕೊನೆಯಲ್ಲಿ ಪರಿಸ್ಥಿತಿ ಬರುತ್ತಲ್ಲ. ನಮ್ಮ ರೋಡ್ ನಮ್ಮ ನೈಬರಲ್ಲೇ ನೋಡಿದ್ದೀನಿ ನಾನು. ಎಲ್ಲ ಇದೆ, ದುಡ್ಡಿದೆ, ಎಲ್ಲ ಇದೆ, ಗಂಡ ಹೆಂಡತಿ ಇಬ್ಬರೇ ಅವ್ರೆ, ನೋಡ್ಕೊಳ್ಳೋಕೆ ಯಾರೂ ಇಲ್ಲ. ಯಾಕಂದ್ರೆ ಮಕ್ಕಳೆಲ್ಲ ಫಾರಿನಲ್ಲಿ ಅವ್ರೆ, ಬಟ್ ಡಾಲರ್ಸಲ್ಲಿ ಬರ್ತಾ ಇದೆ. They are happy with dollars. Dollar ತೊಗೊಂಡು ತಿನ್ನೋಕ್ಕಾಗತ್ತೆ? ಆ್ಯಂಡ್ ಅವ್ರಿಗೂ ಬರೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಆ ಲೈಫ್ ಸ್ಟೈಲ್ಗೆ, ಆ ಫ್ರೀಡಮ್ಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಬಂದರೆ ಅವ್ರಿಗೇನೋ ಒಂದು ವಾತಾವರಣ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅವ್ರಿಗೆ ಪ್ರಶ್ನೆ ಯಾರೂ ಮಾಡಬಾರ್ದು, ತಂದೆ ತಾಯಿ ಪ್ರಶ್ನೆ ಮಾಡಬಾರ್ದು, ಅವ್ರ ಫ್ರೀಡಮ್ಗೆ ಅಡ್ಡ ಬರಬಾರ್ದು. ಅದು ಪ್ರಶ್ನೆ ಫ್ರೀಡಮ್ಗೆ ಅಡ್ಡ ಅಲ್ಲ, that is love.
That is care. ಅದು ನಿಮ್ಗೆ ಏನಾರು ಕಾಯಿಲೆ ಬಂದಾಗ ಅಮ್ಮ ಅಂದಾಗ ಅಮ್ಮ ಇರಲ್ಲ. ಆ ಅಮ್ಮದ ವ್ಯಾಲ್ಯೂ ನಿಮ್ಗೆ ಗೊತ್ತಾಗೋದು ನಿಮ್ಗೇನಾದ್ರು ಪ್ರಾಬ್ಲಮ್ ಆದಾಗ. ಸಂಬಂಧ ಅನ್ನೋದು ನೀವು ತೊಂದ್ರೆಲಿ ಸಿಗಾಕೊಂಡಾಗ, ಮನೆ ಹರಾಜು ಬರ್ತಾ ಇದೆ, ಅವಾಗ ಇ ಎಮ್ ಐ ಕಟ್ಟೋ ದುಡ್ಡಿಲ್ಲ, ಯಾರೋ ನನ್ನ ಫ್ರೆಂಡು ಸಪೋರ್ಟ್ ಮಾಡೋಣ ಅಂತ ನೋಡಿದಾಗ ಯಾರೂ ಇಲ್ಲ. ಯಾಕಂದ್ರೆ ನೀನು ಯಾರಿಗೂ ಸಪೋರ್ಟ್ ಮಾಡಿಲ್ಲ, ನೀನು ಎಷ್ಟೋ ಜನಕ್ಕೆ ಮೋಸ ಮಾಡಿ ಆ ಮನೆ ಕಟ್ಸಿದ್ದೆ, ಇವತ್ತು ಅದೇ ಮನೆ ಕಳ್ಕೊಳ್ತಾ ಇದ್ದೆ. ಏನಕ್ಕಿದಾಯ್ತು? ನಿನ್ನಿಂದ. ನೀನು ಯಾವ ಒಂದು ಸಂಸ್ಥೆ ನಿಂಗೆ ಉಪ್ಪು ಕೊಟ್ಟಿದ್ದು, ನಿಂಗೆ ಬೆಳೆಸಿದ ಸಂಸ್ಥೆ, ಆ ಸಂಸ್ಥೆ ತೊಂದರೆಲಿದ್ದಾಗ ನೀನು ನಿಂತ್ಕೊಂಡ? ನಿಂತಿಲ್ಲ. ಸೊ ಇಲ್ಲಿ ಸಂಬಂಧಗಳು ಸ್ಟ್ರಾಂಗ್ ಆಗಿರಬೇಕು ಅಂದರೆ ನೀವು ಸ್ಯಾಕ್ರಿಫೈಸ್ ಮಾಡಬೇಕು, ಅವ್ರ ನೀಡಲ್ಲಿ ನಿಲ್ಲಬೇಕು. ಅದು ಯಂಗ್ಸ್ಟರ್ಸ್ ಬೇಕಾಗಿರೋದು, not your subscription and likes.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಈಗ ಯಂಗ್ಸ್ಟರ್ಸ್ಗೆ ತುಂಬಾ ಜನಕ್ಕೆ ಸೊಸೈಟಿಗೆ ಏನಾದ್ರು ಮಾಡಬೇಕು, ಸಮ್ ಸಾರ್ಟ್ ಆಫ್ ಕಾಂಟ್ರಿಬ್ಯೂಷನ್ ಕೊಡ್ಬೇಕನ್ನೋ ಆಸೆ ಇದೆ. ಬಟ್ ಅವ್ರಿಗೆ ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕಂತಾನೆ ಗೊತ್ತಿರೋದಿಲ್ಲ ಸರ್. ಅಂತವ್ರಿಗೆ ತಾವೇನ್ ಹೇಳ್ತೀರಾ ಸರ್?
ಇದು ತುಂಬ ಇದೆ ರೀ, ಇವಾಗ ಅದ್ಭುತವಾಗಿದೆ. ಸ ಏನಾರು ಮಾಡಬೇಕು ಅಂದರೆ ಅದಕ್ಕೆ ಬ್ಯೂಟಿಫುಲ್ಲಾಗಿ ಅಫಿಷಿಯಲಾಗಿ ಎನ್ ಜಿ ಒಗಳು ಕ್ರಿಯೇಟ್ ಆಗಿದೆ. ಎಲ್ಲಿ ಟ್ಯಾಕ್ಸ್ ಯಾವುದು ಎ ಟಿ ಜಿ ಇರ್ಬೋದು, ಟ್ವೆಲ್ ಎ ಇರ್ಬೋದು, ಅದನ್ನು ಒಂದು ಒಳ್ಳೆ ಬಿಸ್ನೆಸ್ ಆಗಿದೆ. ಅಲ್ಲಿ ನಡೀತಲ್ಲ ಎಕ್ಸ್ಪ್ಲಾಯ್ಟೇಷನ್ನು. ನಿಜವಾಗ್ಲೂ ನೀವು ಮಾಡಬೇಕು ಅಂದರೆ ಕೈ ಮುಗಿತೀನಿ, ಯಾವುದೇ ದೇವರು ದೇವಸ್ಥಾನ ಅಥವಾ ಎನ್ ಜಿ ಒಗೆ ಅವಶ್ಯಕತೆ ಇಲ್ಲ. ವಾಲಂಟಿಯರ್ ಆಗಿ ನಿಮ್ಮ ಶರೀರನ, ನಿಮ್ಮ ಮನಸ್ಸನ್ನು ಕೊಟ್ಟು ನೀವು ಸೇವೆ ಮಾಡಿ ಹೊರತು ಎಲ್ಲೋ ಹೋಗ್ಬಿಟ್ಟು ಕೊಟ್ಬಿಟ್ಟು ಅದು ಮತ್ತೆ ನೀವು ಕಷ್ಟಪಟ್ಟಿದ್ದ ದುಡ್ಡು ಅನ್ವಾಂಟೆಡ್ ಅನ್ನೆಸರಿ ಪ್ಲೇಸ್ಗೆ ಹೋಗ್ಬಾರ್ದು. ತುಂಬ ಇದು ನಡೀತಾ ಇದೆ ಇವತ್ತು. ಅದಕ್ಕೆ ಏನೇನೋ ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ಸ್ ತೊಗೊಂಡಿದ್ದಾರೆ government. But even then I am telling you, service ಮಾಡಲೇಬೇಕು ಅಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಭೂತಾಯಿಗೆ ಮಾಡಿ. ಪ್ರಕೃತಿಗೆ there is A need. ನೀವು ಪ್ಲ್ಯಾಂಟ್ ನೆಡೋದು ಒಂದೇ ಅಲ್ಲ, ನೀರು ಹಾಕೋದಲ್ಲದೆ ಏನೇನು ಅನ್ವಾಂಟೆಡ್ ನಮಗೆ ಇಲ್ಲಿ ಆಗ್ತಾ ಇದೆ ಇವತ್ತು ನೋಡಿ. ರೋಡ್ ವೈಡನಿಂಗು ಮತ್ತು ಎಲ್ಲ ಒಂದು development ವರ್ಕ್ ನಡೀತಿದೆ, ಎಷ್ಟು ಮರಗಳು ಕಟ್ ಮಾಡ್ತಾವ್ರೆ. ಅವಶ್ಯಕತೆ ನಿಜವಾಗ್ಲೂ ಇದೆ ಅಂದರೆ ಅವಶ್ಯಕತೆ ಇಲ್ಲ. ಅವ್ರ ಕಾರ್ ನಿಲ್ಸೋದಕ್ಕೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಮರಗಳು ಕಟ್ ಮಾಡ್ತಾವ್ರೆ. ಸೊ ಇದ್ರ ಬಗ್ಗೆ ಸ್ಮಾಲ್ ಸ್ಮಾಲ್ ಇಶ್ಯೂನೇ ಇದೆ, ಬಟ್ ಅದ್ರ ಇಂಪ್ಯಾಕ್ಟು ಲಾರ್ಜ್ ಸ್ಕೇಲ್ ಆಗುತ್ತೆ. ಭೂತಾಯಿಗೆ ಏನಾರೋ ಮಾಡಂಗಿದೆ ಅಂದರೆ, ನೇಚರ್ ಪ್ರಕೃತಿಗೆ ಏನಾರೋ ಮಾಡಂಗಿದ್ರೆ ದಯಮಾಡಿ ಮಾಡಿ. There lot of options. ಎಲ್ಲೂ ಸಿಕ್ಕಿಲ್ಲ ಅಂದರೆ ನಾವು ನಿಮ್ಗೆ ಸುಮಾರು ಆಪ್ಷನ್ಸ್ ಕೊಡ್ತೀವಿ. ನಮ್ಮ ಹತ್ರ ಬರೋ ಅವಶ್ಯಕತೆ ಇಲ್ಲ. ನಿಮ್ಮ ದುಡ್ಡಲ್ಲಿ ಏನೇನು ಮಾಡ್ಬೋದು ಅನ್ನೋದು ನಾವೇ ತೋರಿಸ್ತೀವಿ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ತುಂಬಾ ಹಲವು ಜನಕ್ಕೆ ನಮ್ಮ ಕಾರ್ಯಕ್ರಮನ ರೆಗ್ಯುಲರ್ ನೋಡೋರ್ಗೆ ನೀವೊಂದು ಎಸ್ಟಾಬ್ಲಿಷ್ಡ್ ಅಸ್ಟ್ರಾಲಜರ್ ಅನ್ನೋದು ಗೊತ್ತಿಲ್ಲ ಸರ್. ತಾವು ಅದನ್ನ ಆಚೆ ಹೇಳ್ಕೊಳ್ಳೋಕ್ಕೂ ಇದು ಮಾಡಲ್ಲ. ಬಟ್ ನಾನು ಅಸ್ಟ್ರಾಲಜಿ ಸ್ಕಿಲ್ಸ್ ಬಗ್ಗೆ ಏನು ಕೇಳ್ತಾ ಇಲ್ಲ ಸರ್ ತಮ್ಗೆ. ಒಂದು ಕ್ವೆಶನ್ ರೆಗ್ಯುಲರ್ ಆಗಿ ಎಲ್ಲರಿಗೂ ಇರೋದು, ಈ ಪ್ಲಾನೆಟ್ ಸ್ಯಾಟರ್ನ್ ಅಂದ್ರೆ ಶನಿ ಅಂದ್ರೆ ಎಲ್ಲರಿಗೂ ಒಂದ್ ಸ್ವಲ್ಪ ಭಯ. ಸೊ ಶನಿ ಅಂದ್ರೆ ಆಕ್ಚುಲಿ ಒಂದು ಡೇಂಜರಸ್ ಪ್ಲಾನೆಟ್ ಸರ್? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೋದಾ?
ನೀವು ಪ್ರಶ್ನೆ ಕೇಳಲೇ ಬರ್ತಿದೆ, ಯಾಕಂದರೆ ಅಸ್ಟ್ರಾಲಜಿ ಅನ್ನೋದು ಬ್ಯೂಟಿಫುಲ್ ಸೈನ್ಸು.
ನಾನು ಅದ್ರ ಬಗ್ಗೆ ತುಂಬ ಆಳವಾಗಿ ಅಧ್ಯಯನ ಮಾಡಿದ್ದೀನಿ. ಆದರೆ ನಾನು ಎಲ್ಲೂ ಅದನ್ನು ಹೇಳ್ಕೊಳ್ಳ, ಯಾಕಂದರೆ ಅಸ್ಟ್ರಾಲಜಿ ನಾನು ಹೇಳುವಾಗ ಯಾವುದೇ ಕಾರಣಕ್ಕೂ ನಾವು ಏನೂ ತಗೋಬಾರ್ದು. ಮೊದಲನೇದು ಜ್ಯೋತಿಷ್ಯ ಅಂತೀವಿ. ಆ ಮನುಷ್ಯ ಕತ್ತಲಿದ್ದಾಗ ಅವನಿಗೆ ಜ್ಯೋತಿನ ಕೊಡುವಂಥ ವಿಚಾರಗಳು ಹೇಳ್ಬೇಕು ಹೊರತು ಅವನಿಗೆ ಶನೇಶ್ವರನ ಹೆಸರು ಹೇಳ್ಬಿಟ್ಟು ಎಕ್ಸ್ಪ್ಲಾಯ್ಟೇಷನ್ ಮಾಡಬಾರ್ದು. ನನ್ನ ಪ್ರಕಾರ the top most top to top most planet is Shaneshwara. Shaneshwara ಎಷ್ಟು ಇಂಪಾರ್ಟೆಂಟು ಅಂದರೆ ಆತನೇ ನಮ್ಮನ್ನು ಸರಿಯಾದ ದಾರಿಲಿ ಕರ್ಕೊಂಡು ಹೋಗೋನು. ಯಾರು ಸಾಡೆ ಸಾತು, ಪಂಚಮ್ ಶನಿ, ಅಷ್ಟಮ್ ಶನಿ ಅಥವಾ ಶನಿ ದಶೆ ನಡೀತಿದ್ದೋ ನಿಮ್ಮಷ್ಟು ಪುಣ್ಯವಂತರು ಯಾರೂ ಇಲ್ಲ. ಏನಕ್ಕೆ ಅಂದರೆ ಪ್ರಪಂಚ ಏನು ಅಂತ ತೋರಿಸುತ್ತೆ. ಹೋದ ಜನ್ಮದ ಕರ್ಮಗಳು ಏನೇ ಇದ್ರೂ ಅದನ್ನು ಕ್ಲೀನ್ ಮಾಡುತ್ತೆ. ಜೊತೆಲಿ ನಿಮ್ಗೆ ಸರಿಯಾದ ದಾರಿಗೆ ತೊಗೊಂಡೋಗ್ತಾನೆ. ನಿಮ್ಮ ಕೈ ಮುಗಿತೀನಿ, ಆ ಕಷ್ಟಗಳು ಬಂದಾಗ ನೀವು ಆದಷ್ಟು ಸೇವೆಗಳು ಮಾಡ್ತಾ ಹೋಗಿ, ಕರ್ಮಗಳು ಮಾಡ್ತಾ ಹೋಗಿ ಹೊರತು ಶನೇಶ್ವರನ್ ಲಂಚ ಕೊಡಕ್ಕೆ ಹೋಗ್ಬೇಡಿ. ಶನೇಶ್ವರ ಅದನ್ನ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅವನು ನಿಮ್ಮನ್ನು ಕೇಳೋದು ನಿರ್ಮಲವಾದಂತಹ ಹೃದಯ, ಒಳ್ಳೆ ಕರ್ಮಗಳು ಮಾಡುವಂತ ನಿಮಗೆ ರಿಕ್ವೆಸ್ಟ್ ಮಾಡೋದಕ್ಕೆ ಸ್ವಲ್ಪ ಸ್ಟ್ರಿಕ್ಟ್ ಟೀಚರು ಚೂರು ಪನಿಷ್ಮೆಂಟ್ ಕೊಡ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಅವ್ನು ಏನು ಕೆಟ್ಟದ್ದು ಬಯಸಲ್ಲ. Is the ultimate top most god. Give respect to him.
Sir, ಶನೇಶ್ವರನ್ಗೆ ಲಂಚ ಕೊಡಬೇಡ ಅಂತ ಹೇಳಿದ್ರಿ ಸರ್, ಏನ್ ಸರ್ ಅದ್ರ ಬಗ್ಗೆ ಇನ್ನೊಂಚೂರು ಹೇಳ್ಬೋದಾ?
No comments ಇಲ್ಲಿ. ಯಾಕಂದ್ರೆ ನೀವು ಶನೇಶ್ವರನ್ಗೆ ಏನು ಮಾಡಬಾರ್ದು ಅಂತ ಹೋಗಿ ಏನಾರು ಕೊಡೋದು ಮಾಡೋದು, no. Every day is a Saturday, every day Shaneshwara exist. ಅದಕ್ಕೆ ಡೆಡಿಕೇಟೆಡ್ ಅಂತಲ್ಲ. ಏನು ಅಂತ ನಾನು ನಿಮ್ಗೆ ಹೇಳೋದು ಅಂದರೆ, ನಿಮ್ಮ ಒಂದು ಪ್ರತಿ ಕ್ಷಣದಲ್ಲೂ ನಿಮ್ಮ ಕಾಯಕ ಕರ್ಮ ಒಳ್ಳೇದು ಮಾಡ್ತಿದ್ರೆ ಶನೇಶ್ವರ ಲಿಫ್ಟ್ ಮಾಡ್ದಂಗೆ ಯಾರು ಲಿಫ್ಟ್ ಮಾಡಲ್ಲ. ಯಾರ್ಯಾರು ಸಾಡೆ ಸಾತಿತ್ತೋ ಆ ಟೈಮಲ್ಲಿ ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಆಗಿರೋದು. ಸಾಡೆ ಸಾತ್ ಟೈಮಲ್ಲೇ ಹೈಯೆಸ್ಟ್ ಪೋಸ್ಟಲ್ಲಿ ಒಬ್ಬ ವ್ಯಕ್ತಿ ಕೂತಿರೋದು ಅಂಡ್ ಪವರಲ್ಲಿ ಇರುವಂಥವ್ನು. ಏನಕ್ಕೆ ಅಂದರೆ ಆ ಪವರು ಮತ್ತು ಹೈಯೆಸ್ಟ್ ಪೋಸ್ಟ್ ಕೂತಾಗಲೇ ಚಾಲೆಂಜಸ್ ಇರುತ್ತೆ. ಚಾಲೆಂಜಸ್ ಇದ್ದಷ್ಟು ಮನುಷ್ಯ ಸ್ಟ್ರಾಂಗ್ ಆಗ್ತಾನೆ. ನಿಮ್ಗೆ ಆ ಟೈಮಲ್ಲಿ ದೇವ್ರನ್ನ ಜ್ಞಾಪಕಿಸ್ಕೊಂಡು ಒಳ್ಳೆ ಕರ್ಮಗಳು ಮಾಡ್ಕೊಂಡೋಗಿ ಲಾರ್ಡ್ ಶಿವ, ಶಿವನ್ ಗಟ್ಟಿಯಾಗಿ ಇಟ್ಕೊಳ್ಳಿ. ಶಿವನ್ ಗಟ್ಟಿಯಾಗಿ ಇಟ್ಕೊಂಡ್ರೆ ನವಗ್ರಹಗಳು ಎಲ್ಲರೂ ನಿಮ್ಮ ಪರವಾಗಿರುತ್ತೆ ಹೊರತು ಯಾವುದು ಏನೂ ಮಾಡಲ್ಲ. ಕರ್ಮ ಅನ್ನೋದು ಸವಿಲೇಬೇಕು, ಅದನ್ನ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ಸರ್, ಈಗ ತಾವು ಕರ್ಮ ಬಗ್ಗೆ ತುಂಬಾ ಹೇಳ್ತೀರಾ ಸರ್, ಒಳ್ಳೆ ಕರ್ಮ ಮಾಡಿದ್ರೆ. ಈಗ ನಾವು ಮಾಡೋ ಒಂದು ಕೆಲಸ ಒಳ್ಳೆ ಕರ್ಮನ ಇಲ್ವಾ ಅಂತ ಹೆಂಗೆ ಸರ್ ತಿಳ್ಕೊಳ್ಳೋದು?
ನೀವು ಮಾಡೋದ್ರಿಂದ ಇಲ್ಲಿ ಒಳಗಡೆ ಒಂಥರ ಖುಷಿ ಸಿಗುತ್ತೆ, that is good ಕರ್ಮ. ನೀವು ಮಾಡುವಾಗ ನಿಮಗೆ ಒಳಗಡೆ ಒಂದು ಎಚ್ಚರಿಕೆ ಕೊಡುತ್ತೆ, ನೀವು ಮಾಡ್ತಿರೋದು ತಪ್ಪು ಅಂತ, that is bad ಕರ್ಮ. ಅದು ಹೆಂಗೆ ಆಗುತ್ತೆ ಅಂದರೆ ಒಳಗಡೆನೆ ಆ ದೇವರಿದ್ದಾನೆ.
ಪ್ರತಿಯೊಬ್ಬರಲ್ಲೂ ಇದ್ದಾನೆ, ಅವ್ನು ನಮ್ಗೆ ಎಲ್ಲಾನು ಗೈಡ್ ಮಾಡ್ತಾನೆ. ಆ ಗೈಡ್ ಮಾಡುವಾಗ ನಾವು ಅದನ್ನ ಕೇಳದೆ ಮುಂದೆ ಹೋದಾಗ ಅವಾಗ ನಿಮ್ಮ ಕರ್ಮ ಬರುತ್ತೆ. ಇದು ಮೊದಲನೇ ಪಾಯಿಂಟು. ಎರಡನೇದು, ಒಳ್ಳೇದು ಕೆಟ್ಟದು ಅಂತ ನೀವು ಯಾವಾಗ ಗೊತ್ತಾಗುತ್ತೆ? ನೀವು ಮಾಡೋ ಈ ಕರ್ಮದಿಂದ ನಿಮ್ಗಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ತಿದ್ಯಾ ಕೆಟ್ಟದಾಗ್ತಿದ್ಯಾ, ಇದು ಮಾಡೋದ್ರಿಂದ ನಿಮ್ಮ ಅಪ್ಪ ಅಮ್ಮಂಗೆ ಖುಷಿ ತಡುತ್ತಾ, ಥಿಂಕ್ ಮಾಡಿ, then go ahead.
ನೀವ್ ಹೇಳೋದು ನಮ್ಮೊಳಗಿರೋ ಪರಮಾತ್ಮ ಅಂದ್ರೆ ನಮ್ಮ ಗಿಲ್ಟಿ ಕಾನ್ಶಿಯಸ್ಸೇ ನಮಗೆ ಕರೆಕ್ಟ್ ಆಗಿ ಗೈಡ್ ಮಾಡೋಂತ ಒಂದು ಇದು ಅಂತ.
ಗಿಲ್ಟಿ ಕಾನ್ಶಿಯಸ್ ಅಲ್ಲ ಸರ್, ಒಳಗಡೆ ಒಂದು ಇನ್ನರ್ ಗಾಡು, ಒಂದು ಏನಂತ ಗೊತ್ತಾ, ದೇವ್ರು ಎಲ್ಲವನ್ನೇ ಅಂದರೆ ನಮ್ಮ ಹೃದಯದಲ್ಲೇ ಇದ್ದಾನೆ. ನಿಮಗೆ ಒಂದು ಫಾರ್ ಎಕ್ಸಾಂಪಲ್, ನಮ್ಮ ತಂದೆ ತಿರೋದಾಗ ನಾನು ಅತ್ತಿಲ್ಲ, ಫಸ್ಟ್ ಡೆತ್ ನೋಡಿದೆ. ನಮ್ಮ ತಾತ ಅಜ್ಜಿ ಸಾವನ್ನು ನೋಡಿಲ್ಲ ನಾನು. ನನಗೊಂದು ಅಳು ಬಂತು ಹೃದಯದಲ್ಲೇ, ಅದು ಇನ್ನೊಂದೇನೋ ಒಂದು ಅಳು, ಆ ಅಳು ಇವತ್ತವರೆಗೂ ನಂಗೆ ಗೊತ್ತಾಗಿಲ್ಲ. ಅದು ಎಷ್ಟು ನೋವಾಯ್ತು ಅಂದರೆ, ನಾನು ಯೂಶಲಿ ಬೈ ಬರ್ತಿಂದ ದಪ್ಪ ಇರೋದು ನಾನು, within a span of one month fifteen K G ಸಣ್ಣ ಆಗ್ಬಿಟ್ಟೆ. ಊಟ ಮಾಡ್ತಾ ಇದ್ದೀನಿ, ಬಟ್ ಹಂಗೂ ಇಲ್ಲಿ ಒಳಗಡೆ ಒಂದು ದುಃಖ, ಅದು ನೋವು ಅನ್ನೋದು ಹಂಗೆ ಕೂತ್ಕೊಂಡ್ಬಿಡ್ತು. ಈ ಒಳಗಡೆ ಒಂದು ಇದೆ ಅಲ್ಲ, that is god. ಆ ಒಳಗಡೆ ಒಂದು ಇನ್ನರ್ ವಾಯ್ಸು ನಿಮಗೆ ಪ್ರತಿಯೊಬ್ಬರು ಕೇಳಿಸುತ್ತೆ. ನೀವು ಸ್ಪಿರಿಚುವಲ್ ಹೋದ ಹೋದಾಗ ಮೆಡಿಟೇಷನ್ ಮಾಡಿದಾಗ ನಿಮ್ಮ ಒಂದು ಲಾಜಿಕಲ್ ಮೈಂಡ್ ಇದೆಲ್ಲ, ಈ ಮೈಂಡು ಈ ಫೀಲಿಂಗ್ಸ್ ಎಲ್ಲ ಹೋಗ್ಬಿಟ್ರೆ ಒಳಗಡೆ ಒಂದು ಬರುತ್ತೆ. ಅದು ಆ ಒಳಗಡೆನೆ ವಿಟ್ನೆಸ್ ಅಂತೀವಿ ನಾವು. ಏನೇನು ಮಾಡ್ತೀವಿ ಎಲ್ಲವನ್ನೂ ನೋಡೋ ಅಂಥವನು, ಅವನ ಜೊತೆ ಕನೆಕ್ಟ್ ಆಗೋದೇ meditation. So that is the most powerful. ಅದಕ್ಕಿಂತ ಪವರ್ಫುಲ್ ಇನ್ನೇನು ಇಲ್ಲ.
ಸರ್, ಮೆಡಿಟೇಷನ್ ಅಂತ ತಾವು ನಾವೆಲ್ಲರೂ ಕೇಳಿದೀವಿ ಸರ್, ಮೆಡಿಟೇಷನ್ ಮಾಡಿದ್ರೆ ಒಳ್ಳೇದು ಅಂತ. ಮೆಡಿಟೇಷನ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಸರ್?
ಮೆಡಿಟೇಷನ್ ಮಾಡ್ಬೇಕಂದ್ರೆ ಏನು ಮಾಡಬಾರ್ದು, ಅದೇ ಮೆಡಿಟೇಷನ್. ಯಾಕೆ ಅಂದರೆ ಇವತ್ತು ಒಂದು ಕ್ರಿಯೆನ ಮಾಡಕ್ಕೆ ಹೋಗ್ತೀವಿ ನಾವು. ಮೆಡಿಟೇಷನ್ ಅಂದರೆ ಒಂದು ಫೋಕಸ್ಸು, ಒಂದು ಕಾನ್ಸಂಟ್ರೇಷನ್ ಮಾಡಕ್ಕೆ ಹೋಗ್ತೀವಿ. ಸೊ ಮಾಡಕ್ಕೆ ಹೋಗ್ತಿರೋನು ಯಾರು? ಮತ್ತೆ ನಾನು. ಮೆಡಿಟೇಷನ್ ಎಲ್ಲ ಆಯಿತು. ಕರ್ಮಗಳನ್ನ ಹೆಚ್ಚು ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಟ್ರಾನ್ಸ್ಗೆ ಹೋಗ್ತೀರಾ, ಮೆಡಿಟೇಷನ್ ಆಟೋಮೆಟಿಕ್ ಆಗುತ್ತೆ. ಇದ್ದಿದ್ದ ಕಡೆ ನೀವು ಇಮಿಡಿಯೇಟ್ ಹೋಗ್ಬಿಡ್ತೀರ. ರಾಮಕೃಷ್ಣ ಪರಮಹಂಸರ ವಿವೇಕಾನಂದ ಜಸ್ಟ್ ಟಚ್ ಮಾಡಿದ್ರು, ಫುಲ್ ಟ್ರಾನ್ಸ್, ಹೈಯೆಸ್ಟ್ ಸಮಾಧಿಗೆ ಹೊಂಟೋಗ್ಬಿಟ್ರು. ತಡಿಕಾಗಿಲ್ಲ, ಫ್ಯೂ ಸೆಕೆಂಡ್ಸ್. ಬುದ್ಧಂಗೆ ಎಷ್ಟು ವರ್ಷ ಬೇಕಾ ಬಂತು ರಿಯಲೈಸ್ ಆಗೋದಕ್ಕೆ, ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಷ್ಟೇ ಬೇಕಾಗಿದ್ದು. ಮಿಕ್ಕಿದೆಲ್ಲ ಪ್ರಿಪ್ರೇಷನ್. ಪ್ರಿಪ್ರೇಷನ್ ನಾವು ಮಾಡ್ತಿದ್ದು, ನಮ್ಮ ತಲೆ, ನಮ್ಮ ಲಾಜಿಕ್ಕು, ಹಿಂಗೆ ಮಾಡಿದ್ರೆ ಹಂಗೆ ಹಿಂಗೆ ಅಂತ. ಅದನ್ನ ಮತ್ತೆ ಇನ್ನೊಂದು ಹೇಳ್ತೀನಿ, ಮೆಡಿಟೇಷನ್ ಒಂದು ದೊಡ್ಡ ಇಂಡಸ್ಟ್ರಿ, ಅಲ್ಲೂ ಎಕ್ಸ್ಪ್ಲೋಟೇಷನ್ ಆಗುತ್ತೆ. ಸೊ ಇಲ್ಲಿ ಶಿವ ಪರಮಾತ್ಮ ಅದ್ಭುತವಾಗಿ ನಮಗೆ ನೂರ ಹನ್ನೆರಡು ಮೆಡಿಟೇಷನ್ ಕೊಟ್ಟಿದ್ದಾರೆ. ಅದನ್ನು ಅಳವಡಿಸೋಕೆ ಒಂದು ಮೆಡಿಟೇಷನ್ ಸಾಕು. ನೀವು ಮೆಡಿಟೇಷನ್ ಮಾಡಿ ನಾನು ಉದ್ಧಾರ ಆಗಬೇಕು, ಮತ್ತೆ ಮೆಡಿಟೇಷನಲ್ಲಿ ಸ್ವಾರ್ಥತೆ ಬಂತು. ನೀವು ನಿಷ್ಕಲ್ಮಶವಾಗಿ ಕರ್ಮ ಮಾಡ್ತಾಯಿರಿ, ಒಳ್ಳೇದು ಮಾಡ್ತಾರೆ, ಒಳ್ಳೇದು ಥಿಂಕ್ ಮಾಡ್ತೀರಿ, ಯಾಕೋ ಒಂಥರ ಫೀಲ್ ಆಗುತ್ತಲ್ಲ, ಆಮೇಲೆ ಸಡನ್ನಾಗಿ ಗೊತ್ತಾಗುತ್ತೆ ಇವರಿಂದ ಹೈಯೆಸ್ಟ್ ಸ್ಟೇಜ್ ಆಫ್ ಸಮಾಧಿ. ಕಣ್ಣು ತೆಗಿಯೋದು ಕಣ್ಣು ಮುಚ್ಚೋದಕ್ಕೂ ಡಿಫ್ರೆನ್ಸ್ ಏನೂ ಇಲ್ಲ. ಮೆಡಿಟೇಷನ್ ಕಣ್ಣು ಮುಚ್ಕೊಂಡೇ ಕೂತ್ಕೋಬೇಕು ಅಂತ ಏನಿಲ್ಲ, ಇದು ಹೈಯರ್ ಲೆವೆಲಲ್ಲಿ ಗೊತ್ತಾಗುತ್ತೆ. ಬಟ್ ಕಣ್ಣು ಮುಚ್ಕೊಳ್ಳೋದು ಯಾಕೆ ಅಂದರೆ ನಾವು ವೀಕ್ ಇರೋದ್ರಿಂದ ಡಿಸ್ಟ್ರಾಕ್ಷನ್ ಆಗಬಾರ್ದು ಅಂತ ಕಣ್ಣು ಮುಚ್ಕೊಳ್ಳೋದು. There is no rules that you have to close eyes and then only samadhi will come. Samadhi will be there forever. ಆ ಸ್ಟೇಜ್ಗೆ ಹೋಗ್ಬೇಕು ಅಂದರೆ ನಮ್ಮ ಕರ್ಮಗಳು ಕ್ಲೀನ್ ಮಾಡ್ಕೋಬೇಕು. ಮಾಡಬಾರ್ದು ಮನೆಯಲ್ಲಿ ಕೆಲಸ ಮಾಡಿಬಿಟ್ಟು ಆಶ್ರಮಕ್ಕೆ ಹೋಗ್ಬಿಟ್ಟು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ದೇವಸ್ಥಾನದಲ್ಲಿ ಕಣ್ಣು ಮುಚ್ಕೊಂಡು ಕೂತಿದ್ಕೊಳ್ಳೆ ಮೆಡಿಟೇಷನ್ ಆಗುತ್ತೆ. ಥಿಂಕ್ ಮಾಡಿ.
ಸರ್, ಮೆಡಿಟೇಷನ್ ಅನ್ನೋದನ್ನೇ ಒಂದು ಇಂಡಸ್ಟ್ರಿ ಆಗಿದೆ ಅಂತಾನು ಹೇಳಿದ್ರಿ, ಬಟ್ ಹೆಂಗ್ ಮಾಡ್ಬೇಕು ಮೆಡಿಟೇಷನ್ ಅಂತಾನು ಹೇಳಿದ್ರಿ. I am sure ಇದರಿಂದ ನಮ್ಮ ವ್ಯೂವರ್ಸ್ ತುಂಬಾ ಬೆನಿಫಿಟ್ ಆಗ್ತಾರೆ. ಸರ್, ಇವತ್ತಿನ ನಮ್ಮ ಸಂಚಿಕೆಯನ್ನ ಈ ಥಾಟ್ ಜೊತೆ ಮುಗಿಸೋಣ ಸರ್. ಹರೀಶ್ ಸರ್, ಮತ್ತೊಮ್ಮೆ ಆತ್ಮೀಯವಾದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು.
ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ your choice. ನೋಡಿದ್ರೆ ಲೈಫ್ ಚೇಂಜ್ ಆಗುತ್ತೆ. ನಿಮ್ಗೆ ಯಾವುದೇ ತರ ಪರ್ಸನಲ್ ಕನ್ಸಲ್ಟೇಷನ್ಸ್ ಬೇಕಾ, ಒನ್ ಆನ್ ಒನ್ಸ್ ಬೇಕಾ, ನಿಮ್ಮನ್ನ ನೀವು ಒಂದು ಬೆಟರ್, ಒಂದು ಸೂಪರ್ ಅಚೀವರ್ ಆಗಿ, ಒಂದು ಸೂಪರ್, ಒಂದು ಬ್ಯೂಟಿಫುಲ್ ಎಮೋಷನಲ್ ಸ್ಟೇಟ್ ಅಲ್ಲಿ ಯಾವಾಗ್ಲೂ ಇರೋ ತರ ಮಾಡ್ಕೋಬೇಕಾ, ಹರೀಶ್ ಸರ್ನ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡಿ. ಕೆಳಗೆ ಕಾಣುವ ದೂರವಾಣಿ ಸಂಖ್ಯೆಗೆ ದಯಮಾಡಿ ಕರೆ ಮಾಡಿ ನಿಮ್ ಲೈಫ್ನ ಬದಲಾಯಿಸ್ಕೊಳ್ಳಿ. ಇದು your choice. ನೋಡಿದ್ರೆ ಲೈಫ್ ಚೇಂಜ್ ಆಗುತ್ತೆ. ನಮಸ್ಕಾರ.